ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತ. ದೇಶದ ಕೋಟ್ಯಾಂತರ ರೈತರಿಗೆ ತುಂಬಾ ಮುಖ್ಯವಾದ ವಿಚಾರ ಇದಾಗಿದೆ. PM ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ ಹಣ ಆರು ಸಾವಿರದಿಂದ ಎಂಟು ಸಾವಿರ ಹೆಚ್ಚಳ ಆಗ್ತಾ ಇದೆ. ಈ ಒಂದು ಬಜೆಟ್ ಮಂಡನೆಯು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರ ಬಜೆಟ್ ಮಂಡನೆಯಲ್ಲಿ ಮೋದಿ ಸರ್ಕಾರ ರೈತರಿಗೆ ಯಾವ ಘೋಷಣೆ ನೀಡ್ತಾ ಇದೆ ಅಂತ ಕೂಡ ತಿಳಿಸ್ತಾ ಇದ್ದಾವೆ. ಮತ್ತು ಇದು ಕೇವಲ ನಿರೀಕ್ಷೆಯ ಅಥವಾ ನಿಜವಾದ ಸಾಧ್ಯತೆ ಇದೆಯಾ ಅಂತ ಕೂಡ ನಾನಿವತ್ತು ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ ಅಂತ ಕೂಡ ತಿಳಿಸ್ತಾ ಇದ್ದೇನೆ. ಸ್ಕಿಪ್ ಮಾಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗೋದಿಲ್ಲ. ಸ್ನೇಹಿತರೆ, ಇಲ್ಲಿ PM ಕಿಸಾನ್ ಯೋಜನೆಯ ಮೂಲ ಮಾಹಿತಿ ಅಂದ್ರೆ PM ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯು ದೇಶದ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಈ ಒಂದು ಅವಕಾಶ ಘೋಷಿಸಿತ್ತು ಮತ್ತು ಪ್ರಸ್ತುತವಾಗಿ ವಾರ್ಷಿಕವಾಗಿ ಆರು ಸಾವಿರ ರೈತರ ಖಾತೆಗೆ ಜಮಾ ಮಾಡ್ತಾ ಇದ್ದಾರೆ. ಮೂರು ಕಂತುಗಳಲ್ಲಿ ಎರಡು ಸಾವಿರ ಅಂತೆ ನೀಡ್ತಾ ಇದ್ದಾರೆ. ಈ ಒಂದು ಹಣವು ರೈತರಿಗೆ ನೇರವಾಗಿ ಅವರ ಬ್ಯಾಂಕ್ ಖಾತೆಗೆ ಬರುವಂತಹ ಈ ಒಂದು ಯೋಜನೆ ಹಣವಾಗಿದೆ. ಸ್ನೇಹಿತರೆ, ಇಲ್ಲಿ PM ಕಿಸಾನ್ ಯೋಜನೆಯಿಂದ ಬೀಜ ಮತ್ತು ರಸಗೊಬ್ಬರ ಮತ್ತು ಕೃಷಿ ಕೆಲಸಕ್ಕೆ ಸ್ವಲ್ಪ ನೆರವು ಸಿಕ್ಕಂತೆ ಈ ಒಂದಿಷ್ಟು ಅವಕಾಶವನ್ನು ಕಲ್ಪಿಸಲಾಗಿತ್ತು ಸರ್ಕಾರದಿಂದ. ಅವರಿಗೆ ಕೃಷಿ ವೆಚ್ಚಕ್ಕೆ ಅಂದ್ರೆ ಕೃಷಿ ಸಹಾಯಕ್ಕೆ ಈ ಒಂದು ಯೋಜನೆ ಜಾರಿಗೆ ಮಾಡಿ ಅವರಿಗೆ ಒಂದ್ ಸ್ವಲ್ಪ ಸಹಾಯ ಮಾಡಿದೆ. ಆದರೆ ಈ ಒಂದು ಹಣವು ಆರು ಸಾವಿರ ಸಾಕಾಗ್ತಾ ಇಲ್ಲ, ನಮ್ಗೆ ಎಂಟು ಸಾವಿರ ಹಣವನ್ನು ನೀವು ನೀಡಬೇಕು ಅಥವಾ ಹತ್ತು ಸಾವಿರ ಹಣವನ್ನು ನೀವು ನೀಡಲೇಬೇಕು ಅಂತ ಕೂಡ ಬಹಳಷ್ಟು ರೈತ ಸಂಘಟನೆಗಳು ಪ್ರತಿಭಟನೆ ಮಾಡಿ ಮನವಿ ಕೂಡ ಮಾಡ್ಕೊಂಡಿದ್ದಾರೆ. ಈ ಒಂದು ಮಾಹಿತಿಯನ್ನು ಕೂಡ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಇಲ್ಲಿ ರೈತರಿಗೆ ವಾರ್ಷಿಕವಾಗಿ ಆರು ಸಾವಿರ ಸಿಗುತ್ತಿತ್ತು. ಇದು ಯಾವ ರೀತಿ ಅಂದ್ರೆ ಇತ್ತೀಚಿನ ವರ್ಷದಲ್ಲಿ ರೈತರಿಗೆ ಎದುರಾಗ್ತಾ ಇರುವ ಸಮಸ್ಯೆ ಹೆಚ್ಚಾಗಿದೆ. ಬೀಜದ ಬೆಲೆ ಹೆಚ್ಚಾಗಿದೆ, ರಸಗೊಬ್ಬರದ ದರ ಹೆಚ್ಚಾಗಿದೆ ಮತ್ತು ಡೀಸೆಲ್ ಏರಿಕೆ ಮತ್ತು ಕೂಲಿ ಕಾರ್ಮಿಕರ ಒಂದು ವೆಚ್ಚ ಹೆಚ್ಚಾಗಿದೆ. ಕೃಷಿ ಉತ್ಪಾದನಾ ವೆಚ್ಚ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಈ ಒಂದು ಪರಿಸ್ಥಿತಿಯಲ್ಲಿ ವಾರ್ಷಿಕವಾಗಿ ಆರು ಸಾವಿರ ರೈತರಿಗೆ ಸಾಕಾಗ್ತಾ ಇಲ್ಲ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಅದಕ್ಕಾಗಿ ರೈತ ಸಂಘಟನೆಗಳು ಮತ್ತು ಕೃಷಿ ತಜ್ಞರು ಹಲವಾರು ರಾಜ್ಯಗಳಿಂದ ಈ ಒಂದು PM ಕಿಸಾನ್ ಹಣವನ್ನು ಹೆಚ್ಚಳ ಮಾಡಿ ಅಂತ ಕೂಡ ಬಹಳಷ್ಟು ಪ್ರತಿಭಟನೆಯನ್ನು ಕೂಡ ನೀಡ್ತಾ ಇದ್ದಾರೆ, ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ, ಹಾಗೆ ಮನವಿ ಪತ್ರವನ್ನು ಕೂಡ ಬರಿತಾ ಇದ್ದಾರೆ. ಸ್ನೇಹಿತರೆ, ಇಲ್ಲಿ ಎಂಟು ಸಾವಿರವರೆಗೂ ಹೆಚ್ಚಳವಾಗ್ತಾ ಇದೆಯಾ ಈ ಒಂದು ಬೇಡಿಕೆ? ಇದರ ಸುದ್ದಿ ಯಾವ ರೀತಿ ಇದೆ ಅಂದ್ರೆ ಇತ್ತೀಚಿನ ಕೇಂದ್ರ ಬಜೆಟ್ ಎರಡ್ ಸಾವಿರದ ಇಪ್ಪತ್ತಾರರ ಹತ್ತಿರ ಬರುತ್ತಾ ಇದ್ದಂತೆ ಒಂದು ದೊಡ್ಡ ಚರ್ಚೆ ಕೂಡ ಶುರುವಾಗಿದೆ. PM ಕಿಸಾನ್ ಹಣವು, ಹೌದು, PM ಕಿಸಾನ್ ಹಣವು ಆರು ಸಾವಿರದಿಂದ ಎಂಟು ಸಾವಿರವರೆಗೂ ಹೆಚ್ಚಳ ಆಗ್ಬೇಕು ಅಂತ ಕೂಡ ಬಹಳಷ್ಟು ಜನರು ಕೂಡ ಈ ಒಂದು ಬೇಡಿಕೆಯನ್ನು ಕೂಡ ಇಟ್ಟಿದ್ದಾರೆ. ರೈತರಿಗೆ ಇರುವ ನಿರೀಕ್ಷೆ ಏನು ಅಂದ್ರೆ ಕನಿಷ್ಠ, ಹೌದು, ಕನಿಷ್ಠ ಎರಡು ಸಾವಿರವರೆಗೂ ಹೆಚ್ಚಳ ಮಾಡಿ ವರ್ಷಕ್ಕೆ ಎಂಟು ಸಾವಿರವರೆಗೂ ಸಹಾಯಧನ ನೀಡಿ ಕೃಷಿ ವೆಚ್ಚಕ್ಕೆ ಸ್ವಲ್ಪ ನೆರವು ಸಿಕ್ಕಂತಾಗುತ್ತದೆ ಅಂತ ಬಹಳಷ್ಟು ಕೃಷಿಕರು ಈ ಒಂದು ಮಾಹಿತಿಯನ್ನು ಮೋದಿಜಿ ಅವರಿಗೂ ಕೂಡ ಮನವಿ ಪತ್ರವನ್ನು ಕೂಡ ಬರೆದು ತಿಳಿಸಿದ್ದಾರೆ. ಆದ್ರೆ ಇಲ್ಲಿ ಒಂದು ವಿಷಯ ಸ್ಪಷ್ಟವಾಗಿ ಹೇಳಬೇಕಾಗಿದೆ. ಈ ಒಂದು ಮಾಹಿತಿ ಅಂದ್ರೆ ಇವಾಗ ಈ ಒಂದು ಹಣವು PM ಕಿಸಾನ್ ಯೋಜನೆಯು ಎಂಟು ಸಾವಿರ ಸಿಗುತ್ತದೆ ಅಂತ ಕೂಡ ಇನ್ನು ಎಲ್ಲಿ ಕೂಡ ಘೋಷಣೆ ಆಗಿಲ್ಲ. ಹೌದು, ಎಲ್ಲಿ ಕೂಡ ಇದು ಘೋಷಣೆ ಆಗಿಲ್ಲ. ಬಹಳಷ್ಟು ಕಡೆ ಚರ್ಚೆ ನಡೀತಾ ಇದೆ. ಮತ್ತು ಈ ಒಂದು ಘೋಷಣೆ ಆಗ್ಬೇಕಂದ್ರೆ ಬಜೆಟ್ ಮಂಡನೆ ಆಗುವಾಗ ಮೋದಿಜಿ ಅವರು ಯಾವ ರೀತಿ ಈ ಒಂದು ಪ್ರತಿಭಟನೆಗೆ ಯಾವ ರೀತಿ ಉತ್ತರವನ್ನು ನೀಡ್ತಾರೆ ಅಂತ ಕೂಡ ನಾವು ಕಾದು ನೋಡಬೇಕಾಗಿದೆ. ಆದರೆ ಇಲ್ಲಿ ಬಜೆಟ್ ಎರಡು ಸಾವಿರದ ಇಪ್ಪತ್ತಾರು ಸರ್ಕಾರ ಏನ್ ಮಾಡಬಹುದು? ಫೆಬ್ರವರಿ ಒಂದರಂದು ಸಾಮಾನ್ಯವಾಗಿ ಕೇಂದ್ರ ಬಜೆಟ್ ಘೋಷಣೆ ಆಗ್ತಾ ಇದೆ. ಈ ಒಂದು ಫೆಬ್ರವರಿ ಒಂದು ಸಾಮಾನ್ಯವಾಗಿ ಬಜೆಟ್ ಘೋಷಣೆ ಆದ ಬಳಿಕ ರೈತರಿಗೆ ಎಷ್ಟು ಸಹಾಯಧನ ಸಿಗುತ್ತದೆ, ಕೃಷಿಕರಿಗೆ ಈ ಒಂದು ಸಂಬಂಧಿಸಿದಂತೆ ಯೋಜನೆಗಳಲ್ಲಿ ಯಾವ ರೀತಿ ಸಹಾಯ ಮಾಡ್ತಾರೆ, ಕೃಷಿ ಅನುದಾನ ಯಾವ ರೀತಿ ಇರುತ್ತದೆ, ಬೆಂಬಲ ಬೆಲೆ ಯಾವ ರೀತಿ ಇರುತ್ತದೆ ಮತ್ತು ನೇರ ವರ್ಗಾವಣೆ, ಹೌದು ನೇರ ಹಣ ವರ್ಗಾವಣೆ ಯೋಜನೆಗಳು ಯಾವ ಒಂದಿಷ್ಟು ಪ್ರಮುಖವಾಗಿದ್ದಾವೆ ಅಂತ ಕೂಡ ತಿಳಿಸಲಾಗಿದೆ. ಅಂದ್ರೆ ಇವಾಗ ಚುನಾವಣೆಯು ಕೂಡ ಹತ್ತಿರ ಬರ್ತಾ ಇರುವ ಕಾರಣಗಳಿಂದ ಈ ಒಂದಿಷ್ಟು ರೈತರಿಗಂತೂ ಬೆಂಬಲ ಬೆಲೆಯನ್ನು ಕೂಡ ನೀಡಬೇಕಾಗಿದೆ. ರೈತರ ಬೇಡಿಕೆಯನ್ನು ಕೂಡ ಹೆಚ್ಚಳ ಮಾಡಲೇಬೇಕಾಗಿದೆ. ಹೌದು, ರೈತರ ಬೇಡಿಕೆ ಕೂಡ ಈಡೇರಿಸಬೇಕಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಚುನಾವಣೆಯು ಕೂಡ ಹತ್ತಿರ ಬರ್ತಾ ಇದೆ, ಅದರಿಂದ ಬೇಡಿಕೆಯು ಹೆಚ್ಚಳವಾಗ್ತಾ ಇರುವ ಕಾರಣಗಳಿಂದ ಈ ಒಂದು ಅವರ ಬೇಡಿಕೆಯನ್ನು ಕೂಡ ಅವರು ಪಾಲಿಸ್ತಾರಾ ಅಂತ ಕೂಡ ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ಇಲ್ಲಿ ಬಜೆಟ್ ಮಂಡನೆ ಎರಡ್ ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಒಂದರಂದು ಯಾವ ರೀತಿ ಚರ್ಚೆ ನಡೆಯುತ್ತದೆ ಅಂತ ಕೂಡ ನಾನು ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ಆದ್ರೆ ಇಲ್ಲಿ ಈ ಒಂದು ಹಣವು ಎರಡ್ ಸಾವಿರದ ಇಪ್ಪತ್ತಾರರ ಬಜೆಟ್ ಮಂಡನೆ ಬಳಿಕ ಎಂಟು ಸಾವಿರವರೆಗೂ ಹಣ ಏರಿಕೆ ಆದರೆ ಎಷ್ಟು ರೈತರಿಗೆ ಒಂದು ಅನುಕೂಲವಿದೆ ಅಂತ ನೋಡೋದಾದ್ರೆ PM ಕಿಸಾನ್ ಹೆಚ್ಚಳದಿಂದ ಮತ್ತು ಅವರ ಒಂದು ಆರ್ಥಿಕ ನೆರವು ಸಿಕ್ಕಂತಾಗುತ್ತದೆ. ಒಂದು ವರ್ಷಕ್ಕೆ ಆರು ಸಾವಿರ ಕೊಡ್ತಾ ಇದ್ರಲ್ವಾ, ಆ ಒಂದು ಆರು ಸಾವಿರವನ್ನು ನೋಡಿದ್ರೆ ಒಂದು ತಿಂಗಳಿಗೆ ಐದ್ನೂರು ರೂಪಾಯಿ ಅಂತೆ ಸಿಗುತ್ತಿತ್ತು. ಆದರೆ ಇಲ್ಲಿ ಎಂಟು ಸಾವಿರವರೆಗೂ ಹೆಚ್ಚಳ ಮಾಡಿದ್ರೆ ಒಂದು ತಿಂಗಳಕ್ಕೆ ಆರ್ನೂರ ಅರವತ್ತೈದು ರೂಪಾಯಿ ಬಿದ್ದಂತಾಗುತ್ತದೆ. ಇದರಿಂದ ರೈತರಿಗೆ ಬೀಜ ಖರೀದಿಸಲು ಸ್ವಲ್ಪ ನೆರವು ಸಿಗುತ್ತದೆ, ಗೊಬ್ಬರ ಖರೀದಿಸಲು ಕೂಡ ಸಹಾಯವಾಗುತ್ತದೆ, ಸಣ್ಣ ರೈತರಿಗೆ ಸ್ವಲ್ಪ ಆರ್ಥಿಕ ಭದ್ರತೆ ಸಿಕ್ಕಂತಾಗುತ್ತದೆ ಅಂತ ಕೂಡ ತಿಳಿಸಿದ್ದಾರೆ. ಪೂರ್ಣ ಪರಿಹಾರ ಅಲ್ಲದಿದ್ದರೂ ಕೂಡ ರೈತರಿಗೆ ಸ್ವಲ್ಪ ಒಂದು ಆರ್ಥಿಕ ನೆರವು ಒದಗಿಸಬೇಕು ಅಂತ ಕೂಡ ನಾವು ಮನವಿ ಮಾಡ್ಕೊಂತಾ ಇದ್ದೇವೆ ಸರ್ಕಾರಕ್ಕೆ. ಸ್ನೇಹಿತರೆ, ಒಂದು ಮಾಹಿತಿ ನಿಮ್ಗೆ ಉಪಯುಕ್ತವಾಗಿದೆ ಅಂತ ಕೂಡ ನಾನು ನಿಮ್ಗೆ ಈ ಒಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ. ನಿಮ್ಗೆ ಇನ್ನೊಂದು ಸಲಹೆ ತಿಳಿಸೋದೇನೆಂದ್ರೆ PM ಕಿಸಾನ್ ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣವನ್ನು ಕೂಡ ಇವಾಗ ಬಿಡುಗಡೆ ಮಾಡ್ತಾ ಇದ್ದಾರೆ. ಈ ಒಂದು ಹಣವನ್ನು ನೀವು ಪಡೆಯಬೇಕಂದ್ರೆ ಈ ಒಂದಿಷ್ಟು ಮಾಹಿತಿಯನ್ನು ಕೂಡ ನೀವು ತಲೆಯಲ್ಲಿ ಇಟ್ಕೊಂಡಿರ್ಬೇಕು. ಹೌದು ಸ್ನೇಹಿತರೆ, PM ಕಿಸಾನ್ ಯೋಜನೆಯ ಹಣ ನಿಮ್ಗೆ ಬರ್ಬೇಕಂದ್ರೆ ಇ ಕೆ ವೈ ಸಿ ಪೂರ್ಣ ಆಗಿದೆಯಾ ಇಲ್ವಾ ಅಂತ ಕೂಡ ಚೆಕ್ ಮಾಡಿಸಿಕೊಳ್ಳಿ. ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಇದೆಯಾ ಇಲ್ವಾ ಅಂತ ಕೂಡ ಚೆಕ್ ಮಾಡಿಸ್ಕೊಳ್ಳಿ. ನಿಮ್ಮ ಹೆಸರು ರೈತ ಪಟ್ಟಿಯಲ್ಲಿ ಇದೆಯಾ ಇಲ್ವಾ ಅಂತ ಕೂಡ ಪರಿಶೀಲಿಸಿ ಅಂತ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಹಣ ಹೆಚ್ಚಳ ಆದರೂ ಕೂಡ ದಾಖಲೆಗಳು ಸರಿ ಇಲ್ಲ ಅಂದ್ರೆ ನಿಮ್ಗೆ ಹಣ ಬರೋದಿಲ್ಲ. ಅದರಿಂದ ತಿಳಿಸ್ತಾ ಇರುವಂತದ್ದು ಪ್ರತಿಯೊಬ್ಬರು ಕೂಡ ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಂಡು ಈ ಒಂದು ಯೋಜನೆಯ ಲಾಭವನ್ನು ಪಡೆದುಕೊಳ್ಳಿ ಅಂತ ನಾನು ತಿಳಿಸ್ತಾ ಇದ್ದೇನೆ. ಪ್ರತಿ ಡಾಕ್ಯುಮೆಂಟ್ಸ್ ಅನ್ನು ಸರಿಯಾಗಿ ಇಟ್ಕೊಳ್ಳಿ ಮತ್ತು ಈ ಒಂದು ಯೋಜನೆಯ ಒಂದು ಆರ್ಥಿಕ ನೆರವನ್ನು ಪಡೆದುಕೊಳ್ಳಿ ಅಂತ ನಾನು ತಿಳಿಸ್ತಾ ಇದ್ದೇನೆ. ಇಲ್ಲಿ ಎಂಟು ಸಾವಿರವರೆಗೂ ಹೆಚ್ಚಳ ಆಗೋದ್ರಿಂದ ನಿಮ್ಗೆ ಎಷ್ಟು ಸಹಾಯ ಸಿಕ್ಕಂತಾಗುತ್ತದೆ ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತು ಈ ಒಂದು ಯೋಜನೆಯ ಹಣವು, ಹೌದು, ಎರಡ್ ಸಾವಿರದ ಇಪ್ಪತ್ತಾರರ ಇಪ್ಪತ್ತೆರಡನೇ ಕಂತಿನ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾರೋ ಅವಾಗಲೇ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಮತ್ತು ಇನ್ನೊಂದು ಮಾಹಿತಿ ಏನಂದ್ರೆ, ಬಜೆಟ್ ಮಂಡನೆ ಅಂದ್ರೆ ಫೆಬ್ರವರಿ ಒಂದರಂದು ಬಜೆಟ್ ಮಂಡನೆ ಆಗ್ತಾ ಇದೆ ಅಲ್ವಾ, ಎಷ್ಟು ರೈತರಿಗೆ ಆರ್ಥಿಕ ನೆರವು ಮತ್ತು ಹೊಸ ಯೋಜನೆಗಳನ್ನು ಯಾವಾದ್ರೂ ತರ್ತಾರ ಅಂತ ಕೂಡ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ಏಕೆಂದ್ರೆ ಈ ಒಂದು ಮಾಹಿತಿ ಸರ್ಕಾರದಿಂದ ಅಧಿಕೃತವಾಗಿ ಹೊರಡಿಸಿದ ಬಳಿಕ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಇದು ಸ್ಪಷ್ಟವಾಗಿ ಮತ್ತು ನೇರವಾಗಿ ಇರುವಂತಹ ವಿಡಿಯೋಸ್ ಆಗಿದೆ. ನಾ ಮಾಡುವ ಈ ಒಂದು ವಿಡಿಯೋಸ್ಗಳು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಈ ತರದ ವಿಡಿಯೋಗೂ ತಲುಪುತ್ತದೆ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಒಂದು ಹಣ ಹೆಚ್ಚಳದಿಂದ ನಿಮಗೆ ಎಷ್ಟು ಖುಷಿ ಇದೆ ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತು ಇಪ್ಪತ್ತೆರಡನೇ ಕಂತಿನ ಹಣಕ್ಕೆ ನಿಮ್ದು ಏನಾದರೂ ಡಾಕ್ಯುಮೆಂಟ್ಸ್ ಸರಿ ಇಲ್ಲ ಅಂದ್ರೆ ಅದನ್ನು ಸರಿಪಡಿಸಿಕೊಂಡು ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಅದನ್ನು ಸರಿಪಡಿಸಿಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆ ಆರ್ಥಿಕ ನೆರವನ್ನು ನೀವು ಪಡೆದುಕೊಳ್ಳಿ ಅಂತ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋಗಾಗಿ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ತಿಳಿಸ್ತಾ ಇದ್ದೇನೆ. ಕೊಳ್ಳಿ. ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಬಿಟ್ಟು ನಾನು ಆದಷ್ಟು ಬೇಗ ನಿಮಗೆ ತಿಳಿಸ್ತೇನೆ. ರೈತ ವಾಟ್ಸ್ಆಪ್ ಗ್ರೂಪ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ತಿಳಿಸ್ತೇನೆ. ಸ್ನೇಹಿತರೆ, ಯಾರೆಲ್ಲ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದೀರೋ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.